ಸೊ ಇವತ್ತು ಸುಮಾರು ಒಂಬತ್ತು ಐವತ್ತೈದಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬಾದಲ್ಲಿ ಒಂದು ಹುಡುಗಿಗೆ ಸೈನ್ಸ್ನಲ್ಲಿ ಹೋದೋ ಹುಡುಗಿಗೆ ಅಭಿನ್ ಅನ್ನೋನು ಅವನು ಕೇರಳ ಮೂಲತಃ ಕೇರಳ ಮಲ್ಲಾಪುರಂ ಡಿಸ್ಟ್ರಿಕ್ಟ್ ಇವನು ಆ್ಯಸಿಡ್ ಹಾಕಿದ್ದಾನೆ ಅವಳಿಗೆ ಅದ್ರ ಜೊತೆಗೆ ಅಕ್ಕಪಕ್ಕದಲ್ಲಿದ್ದ ಇನ್ನಿಬ್ಬರು ಹುಡುಗಿಗೂ ಕೂಡ ಇದು ಬಿದ್ದಿದೆ ಆ ಅಕ್ಕಪಕ್ಕದ ಇರೋ ಹುಡುಗಿರಿಗೆ ಮೈನರ್ ಇಂಜುರೀಸ್ ಆಗಿದೆ ಬಟ್ ಇವಳಿಗೆ ಫೇಸ್ ಮೇಲೆ ಎಲ್ಲ ಕೂಡ ಇಂಜುರೀಸ್ ಆಗಿದೆ ಆಲ್ರೆಡಿ ಶಿ ಹಸ್ ಬಿನ್ ಶಿಫ್ಟೆಡ್ ಶಿ ಈಸ್ ಔಟ್ ಆಫ್ ಡೇಂಜರ್ ಇವನು ಆಲ್ರೆಡಿ ಸೆಕ್ಯೂರ್ ಆಗಿದ್ದಾನೆ ಇವನು ಮೂಲತಃ ಕೇರಳದವನು ಈಸ್ ಇಬ್ಬರೂ ಕೂಡ ಒಂದೇ ಕೋಮಿನವರಾಗಿದ್ದಾರೆ ಆ್ಯಸ್ ಆಫ್ ನೌ ಇಟ್ ಲುಕ್ಸ್ ಲೈಕ್ ಈ ಇದು ಕೇರಳ ಅದೇ ಇವನು ಈ ಮಲಾಪುರಂ ಡಿಸ್ಟ್ರಿಕ್ಟ್ನವನು ಅದರ ಹತ್ರನೇ ಇವನ್ ಮನೆ ಹತ್ರನೇ ಈ ಹುಡುಗಿದು ತಾಯಿ ಮನೆ ಇದೆ ಸೊ ಹಾಗಾಗಿ ಅಲ್ಲಿ ಹೋದಾಗ ಪರಿಚಯ ಆಗಿದೆ ಅನ್ಸುತ್ತೆ ಸೊ ಇದು ಬೇಸಿಕಲಿ ಲುಕ್ಸ್ ಲೈಕ್ ಮೇಲ್ನೋಟಕ್ಕೆ ಲವ್ ರಿಜೆಕ್ಷನ್ ಕಾರಣಕ್ಕೆ ಮಾಡಿರಬಹುದು ಅನ್ನಿಸ್ತಿದೆ ಬಟ್ ಫರ್ದರ್ ಎನ್ಕ್ವೈರಿ ಇಸ್ ಗೋಯಿಂಗ್ ಆನ್ ಈಗ ಪ್ರಸ್ತುತ ಅವನು ಶಾಲೆಗೆ ಯೂನಿಫಾರ್ಮೇ ಹಾಕೊಂಡು ಬಂದಿದ್ದಾನೆ ಅನ್ನೋದು ನಮ್ಗೆ ಇರೋ ಮಾಹಿತಿ ಆ ಯೂನಿಫಾರ್ಮ್ ಯಾರು ಕೊಟ್ಟರು ಅದೆಲ್ಲ ಕೂಡ ಇನ್ನು ವಿಚಾರ ಮಾಡ್ತಾ ಇದ್ದೇವೆ